ಹಾಯ್ ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೀವಿ ಅಂತ ಅಂದರೆ ಸಲಗ ಸೂರಿ ಅಣ್ಣ ಸಿನಿಮಾ ಚಿತ್ರೀಕರಣದ ಮೊದಲೇ ನಿಮಗೆ ನಾನೆಲ್ಲ ಏನು ಆಡಿಷನ್ಗೆ ಒಂದು ಸೂರಿ ಅಣ್ಣ ಅವ್ರು ಕರೆ ಮಾಡಿದ್ರು, ಅದನ್ನು ತಮಗೆಲ್ಲ ತಿಳಿಸಿದ ಹಾಗೆ ಇವತ್ತು ನಾವು ಸೂರಿ ಅಣ್ಣ ಚಿತ್ರದ ಚಿತ್ರೀಕರಣ ಪ್ರಾರಂಭಗೊಂಡಿದೆ. ದಿನ ಬೆಳಿಗ್ಗೆಯಿಂದ ಭರದಿಂದ ಸಾಗಿದೆ. ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಅದ್ಭುತವಾದ ಸೀನ್ಗಳನ್ನ ಶೂಟ್ ಮಾಡಿದ್ದೀವಿ. ಯಾಕಂದರೆ ಮಳೆ ಬಂದು ಇಷ್ಟು ದಿನ ಮಳೆ ಇರಲಿಲ್ಲ ಅಂದ್ಕೊಂಡಿದ್ವಿ. ಇವತ್ತು ಮಳೆ ಬಂದು ಮಳೆಯಲ್ಲಿ ಫುಲ್ಲು ಮಾರ್ಕೆಟು ಬೆಳಗ್ಗೆ ನೋಡಿದರೆ ಅದ್ರ ರೀತಿನ ನೀವು ನಗಾಡ್ಬಿಡ್ತಿದ್ರಿ. ಎಲ್ಲ ತುಂಬ ಶ್ರಮಪಟ್ಟು ನಮ್ಮ ಬಟ್ಟೆಗಳು ಎಲ್ಲ ತುಂಬ ಗಲೀಜಾಗಿ ಹೋಗಿದ್ದಾವೆ. ಶೂಗಳಂತೂ ನೋಡಿ, ನಮ್ಮ ಸ್ನೇಹಿತರು ಬಾಬಾ ಅಂತ, ಕಿಟ್ಟಿ, ಕೋಲಾರ್ ಕಿಟ್ಟಿ, ನಮ್ಮ ಸಲಗ ಬ್ಯಾಟ್ಸ್ಮನ್, ಹಾಗೆ ನಮ್ಮ ಮಾರಿ ಗುಡ್ಡದ ಗಡ್ಡಧಾರಿಗಳು ಸಿನಿಮಾದ ನಿರ್ದೇಶಕರು.
ಅದೇ ರೀತಿ ನಮ್ಮ ಮುತ್ತು.
ನಮ್ಮ ಕೋಲಾರ್ ಮುತ್ತು ಅವರು.
ನೋಡಿದ್ದೀನಿ ಸರ್.
ದಯವಿಟ್ಟು
ಮಾಡ್ತೀರಲ್ಲ ಲೈಕ್ ಎಲ್ಲ ವಿಡಿಯೋ.
Thank you. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಫಾಲೋ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ. ಸ್ನೇಹಿತರೆ, ಇನ್ನೂ ಅಪ್ಡೇಟ್ಗಳು, ತಮಿಳಿನ ಒಂದು ದೊಡ್ಡ ಕಲಾವಿದರು ಈ ಒಂದು ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ನಾನು ಅವ್ರನ್ನೂ ಸಹ ನಿಮಗೆ ಆಮೇಲೆ ಪರಿಚಯ ಮಾಡಿಸ್ತೀನಿ. ಯಾಕಂದರೆ ಒಳ್ಳೊಳ್ಳೆ ತಾರಾ ಬಳಗನ ಹಾಕಿ ನಮ್ಮ ಸೂರ್ಯಣ್ಣ ಅವರೇ ನಿರ್ಮಾಣ ಮಾಡಿ, ಅವರ ನಿರ್ದೇಶನದಲ್ಲಿ ಅವರು ಹೀರೋ ಆಗಿ ಮತ್ತೊಂದು ಅದ್ಭುತವಾದ ಚಿತ್ರನ ನಮ್ಮ ಕನ್ನಡ ಜನತೆಗೆ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಈ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಿ, ಆದಷ್ಟು ಬೆಂಬಲ ಕೊಡಿ. ಯಾಕಂದರೆ ಕನ್ನಡದಲ್ಲಿ ಸಿನಿಮಾ ಬರೋದೇ ತುಂಬ ಕಷ್ಟ ಆಗಿದೆ. ಅಂಥದ್ರಲ್ಲಿ ನಮ್ಮ ಕನ್ನಡದಲ್ಲಿ ನಮ್ಮ ಸೂರ್ಯ ಅಣ್ಣನವರು ಎಡೆ ಬಿಡದೆ ಅವರೇ ಬಂಡವಾಳ ಹೂಡಿ ಅವರೊಂದು ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕೊಡುಗೆ ನೀಡಬೇಕು, ನಮ್ಮ ಕನ್ನಡ ಕಲಾವಿದರುಗಳಿಗೆ ತುಂಬ ಸಪೋರ್ಟ್ ಮಾಡಬೇಕು, ಕೆಲಸ ಕೊಡಬೇಕು, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿ ಒಂದು ಅದ್ಭುತವಾದ ಸಿನಿಮಾ ಸೂರ್ಯಣ್ಣ ಎಂಬ ಟೈಟ್ಲು. ಎಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಸೂರ್ಯಣ್ಣ ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ. ಹೇಳ್ದಾಗೆ ನಮ್ಮ ತಮಿಳಿನ ಒಬ್ಬ ದೊಡ್ಡ ಸ್ಟಾರ್ ನಟರು ಇದು ಈಗ ಬಂದಿದ್ದಾರೆ ನೋಡಿ, ತುಂಬ ಖುಷಿ ಆಗ್ತಿದೆ. ನಮ್ಮ ಸೂರ್ಯಣ್ಣನವರು ಸಹ ಇಲ್ಲೇ ಇದ್ದಾರೆ.
ಈ ಚಿತ್ರದ ನಿರ್ದೇಶಕರು ಹಾಗೂ ನಿರ್ಮಾಪಕರು ಈ ಚಿತ್ರದ ಸಂಪೂರ್ಣ ಜವಾಬ್ದಾರಿನ ಹೊತ್ಕೊಂಡು ತುಂಬ ಕೂಲಾಗಿ ನಿರ್ದೇಶನ ಮಾಡಿಕೊಂಡು ತಮಿಳ್ನಾಡಿಂದ ನಟರುಗಳನ್ನ ಕರೆಸಿ ಈ ಒಂದು ಚಿತ್ರದಲ್ಲಿ ನಟಿಸ್ತಿದ್ದಾರೆ. ನಮ್ಮ ಬೆಂಗಳೂರಿಗೆ ಎಲ್ಲ ಈಗ ನಮ್ಮ ಕನ್ನಡದಿಂದ ತಮಿಳು, ತೆಲುಗು ಅಂತ ಎಲ್ಲ ನಟರು ಆರ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಸೂರ್ಯಣ್ಣ ತಮಿಳ್ನ ದೊಡ್ಡ ದೊಡ್ಡ ಸ್ಟಾರ್ ನಟರನ್ನು ನಮ್ಮ ಕನ್ನಡ ಸಿನಿಮಾಕ್ಕೆ ಕರೆತಂದು ಅವ್ರನ್ನ ನಮ್ಮ ಕನ್ನಡ ಸಿನಿಮಾದಲ್ಲಿ ಕೆಲಸ ಮಾಡಿ ಅಂತ ಮಾಡಿಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಸೂರ್ಯಣ್ಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದಯವಿಟ್ಟು ನಮ್ಮ ಈ ಸೂರ್ಯಣ್ಣ ಸಿನಿಮಾಗೆ ಸಪೋರ್ಟ್ ಮಾಡಿ. ಆದಷ್ಟು ನಮ್ಮ ಕನ್ನಡಿಗರು ಈ ಒಂದು ಕನ್ನಡ ಚಿತ್ರನ ಹರಸಿ ಆಶೀರ್ವದಿಸಿ.